ಜಿಲ್ಲಾಧ್ಯಕ್ಷರಿದ್ದಾರೆ. ಸೊ ಎಲ್ಲರೂ ಕೂಡ ಜವಾಬ್ದಾರಿ ತೆಗೆದುಕೊಂಡು ಈ ಚುನಾವಣೆ, ಆರು ಚುನಾವಣೆ ಕೂಡ ನಾನು ಎಲ್ಲ ಗ್ರಾಜುಯೇಟ್ಸ್ಗೆ ಮತ್ತು ನಮ್ಮ ಶಿಕ್ಷಕರಿಗೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ನಮ್ಮ ಸರ್ಕಾರ ಈ ರಾಜ್ಯದ ಪ್ರಗತಿಗೆ, ಶಿಕ್ಷಕರ ಪ್ರಗತಿಗೆ, ವಿದ್ಯಾವಂತರ ಪ್ರಗತಿಗೆ ಎಲ್ಲ ತರದ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ನೀವೆಲ್ಲ ಸಹಾಯ ಮಾಡಬೇಕು ಅನ್ನೋದನ್ನು ನಿಮ್ಮ ಮುಖಾಂತರ ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಳ್ಬೇಕು ಅಂತ ಸೂಚನೆ ಕೂಡ ಕೊಟ್ಟಿದ್ದೇನೆ.
ಸರ್, ಪ್ರಜ್ವಲ್ ರೇವಣ್ಣ 31ಕ್ಕೆ ವಾಪಸ್ ಬಂದು ಎಸ್ಐಟಿ ಮುಂದೆ ಸರೆಂಡರ್ ಆಗ್ತೀನಿ ಅಂತ ಹೇಳಿದ್ದಾರೆ. ರಾಹುಲ್ ಕಾಂಗ್ರೆಸ್ನವರು ಪಿತೂರಿ ಮಾಡ್ತಿದ್ದಾರೆ ಅಂತ ಹೇಳಿ.
ಈಗ ಪಾಪ ಅವರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ಬಾಯಿಗೆ ಯಾರು ಬೀಗ ಹಾಕಕ್ಕಾಗಲ್ಲ. ಏನ್ ಬೇಕಾದ್ರೂ ಮಾತಾಡಿ, ಅವ್ರು ಮಾತಾಡೋ ತರ ಬೇರೆಯವ್ರು ಏನು ಮಾತಾಡ್ತಾರೆ.
ರಾಹುಲ್ ಗಾಂಧಿ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಸರ್. ವೇದಿಕೆಯಲ್ಲಿ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ರಾಹುಲ್ ಗಾಂಧಿ, ಇದೆಲ್ಲ ಪಿತೂರಿ.
ಕಾಲ ಉತ್ತರ ಹೇಳ್ತಾ ಇರೋದು.
Across the state during election.
Maybe I don't know about it. I just haven't heard from of you. What option he had. The law will take its own course. And whatever the information Rahul Gandhi has in the media, he has spoken. That's all.
Sir, on 31st,